ಗಣೇಶ ಜನನ್ಯೇ ನಮಃ, ದುರ್ಗಾಯೇ ನಮಃ. ತಾಯಿ ಆಗಿರ್ತಕ್ಕಂತಹ ಪಾರ್ವತಿ ಮಾತೆಯು ಗಣೇಶನನ್ನು ಜನನವನ್ನು ಮಾಡಿ ಭೂಲೋಕಕ್ಕೆ ಒಂದು ಉತ್ತಮವಾದಂತಹ ಸಂದೇಶವನ್ನು ಸಾರಿದಳು. ಜೊತೆಯಲ್ಲಿ ಸಕಲ ವಿಘ್ನಗಳನ್ನು ದೂರ ಮಾಡುವಂಥ ಶಕ್ತಿಯನ್ನು ಪ್ರಸಾದಿಸಿದಳು. ಜೊತೆಯಲ್ಲಿ ಸಂಕಷ್ಟಗಳು ನಾನಾ ರೀತಿಯಲ್ಲಿ ಬರ್ತಕ್ಕಂಥದ್ದು, ಅಂತಹ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿಯನ್ನು ಆತನಿಗೆ ಕರುಣಿಸಿದ್ದಾರೆ. ಜೊತೆಯಲ್ಲಿ ಆತನ ಅನುಗ್ರಹವನ್ನು ನಾವು ಪಡ್ಕೊಂಡ್ರೆ ನಮ್ಮ ಸಂಕಷ್ಟಗಳು ತುಂಬ ಬೇಗ ಪರಿಹಾರವಾಗ್ತದೆ. ಅಂತಹ ಒಂದು ಸಂಕಷ್ಟಹರ ಚತುರ್ಥಿಯ ಹಾರ್ದಿಕ ಶುಭಾಶಯವನ್ನು ತಿಳಿಸುತ್ತಾ, ವಿಶೇಷವಾಗಿ ಶ್ರಾವಣ ಮಾಸದ ಶು ಮಂಗಳವಾರ ಬಂದಿರತಕ್ಕಂಥದ್ದು, ಅದಕ್ಕೆ ಅಂಗಾರಕ ಅಂತಲೂ ಕೂಡ ಕರೀತಾರೆ. ಯಾಕೆ ಅಂತ ಕೇಳಿದರೆ ಮಂಗಳ ಅಂತ ಅರ್ಥ. ಮಂಗಳ ಅಂತ ಹೇಳಿದರೆ ವಾರ ಒಂದೇ ಅಲ್ಲ. ನಾವು ಜ್ಯೋತಿಷ್ಯದಲ್ಲಿ ಕುಜ ಅಂತ ಕರಿತೇವೆ, ವಾರದ ರೀತಿಯಲ್ಲಿ ಹೋದರೆ ಮಂಗಳ ಅಂತ ಕರಿತೇವೆ. ಹೀಗೆ ನಾವು ಕರಿತೇವೆ. ಆದರೆ ಅದು ಈ ಭೂಮಿ ಹೇಗಿದೆಯೋ ಅದೇ ರೀತಿಯಾದಂಥ ಗ್ರಹದ ಹೆಸರು. ಗುರುಗ್ರಹ ಆಗಿರಬಹುದು, ಶುಕ್ರಗ್ರಹ ಆಗಿರಬಹುದು, ಮಂಗಳ ಗ್ರಹ ಆಗಿರಬಹುದು. ಮಂಗಳ ಗ್ರಹ ಅಂತಂದರೆ ಮಂಗಳನ ಮನೆ ಅಂಗಳ ಅಂತ ಅರ್ಥ. ಈ ಮಂಗಳ ಗ್ರಹ ಅದು ಕುಜ. ಆ ಕುಜನಿಗೂ ಗಣಪತಿಗೂ ಒಂದು ಸಂಘರ್ಷ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಆಗ ಆ ಸಂಘರ್ಷದಲ್ಲಿ ಗಣಪತಿಯು ಆತನ ಸೊಕ್ಕನ್ನು ಅಡಗಿಸ್ತಾನೆ. ಅಡಗಿಸಿದ ನಂತರದಲ್ಲಿ ಗಣಪತಿಯನ್ನು ಕಂಡ್ರೆ ಆತ ಭಯಭೀತನಾಗ್ತಾನೆ. ಮತ್ತು ಅಷ್ಟೇ ಅಲ್ಲದೆ ಆತನ ರಕ್ಷಣೆಯನ್ನು ಯಾರು ಪಡ್ಕೊಳ್ತಾರೋ, ಗಣಪತಿಯ ರಕ್ಷಣೆಯನ್ನು, ಕುಜನ ದೋಷ ಹೇಳ್ತಕ್ಕಂಥದ್ದು ಕಡಿಮೆ ಆಗ್ತದೆ ಮತ್ತು ಸಮಸ್ಯೆಗಳು ಪರಿಹಾರವಾಗ್ತದೆ. ಜೊತೆಯಲ್ಲೇ ಕುಜನ ಅನುಗ್ರಹವೂ ಕೂಡ ಪ್ರಾಪ್ತಿಯಾಗುವುದರ ಜೊತೆಯಲ್ಲಿ ಗಣಪತಿಯ ಅನುಗ್ರಹ ಪ್ರಾಪ್ತಿಯಾಗ್ತಕ್ಕಂಥದ್ದು. ಇಂತಹ ಒಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ನಾವು ಮಾಡ್ಕೊಂಡು ಹೋದರೆ ಎಲ್ಲ ರೀತಿಯಲ್ಲೂ ಕೂಡ ಒಳಿತನ್ನು ಉಂಟು ಮಾಡಿಕೊಳ್ತಾನೆ. ಆ ವ್ರತವನ್ನು ಮಾಡಲಿಕ್ಕೆ ಕೆಲವೊಂದು ಪದ್ಧತಿ ಹೇಳ್ತಕ್ಕಂಥದ್ದಿದೆ. ಮತ್ತು ಅಷ್ಟೇ ಅಲ್ಲದೆ ಆ ವ್ರತಾಚರಣೆಯ ಸಮಯದಲ್ಲಿ ಆ ವ್ಯಕ್ತಿಗಳು ಹೇಗೆ ಇರಬೇಕು ಹೇಳ್ತಕ್ಕಂತಹದ್ದು ಕೂಡ ಇರ್ತಕ್ಕಂಥದ್ದು. ಮತ್ತು ತದನಂತರದಲ್ಲಿ ಅದರ ಸಂಪೂರ್ಣವಾದಂಥ ಫಲ ಸಿಗಬೇಕು ಅಂತೇಳಿ ಆದರೆ ಉದ್ಯಾಪನೆ ಹೇಳ್ತಕ್ಕಂಥದ್ದನ್ನು ಕೂಡ ಮಾಡ್ಕೊಳ್ಬೇಕು ಅಂತ ಹೇಳಿ ಈ ರೀತಿಯಾದಂತಹ ಒಂದು ಪದ್ಧತಿ ಹೇಳ್ತಕ್ಕಂಥದ್ದು ಉಲ್ಲೇಖ ಇರ್ತಕ್ಕಂಥದ್ದು. ಅಂತಹ ಒಂದು ಒಳಿತಿನಾದಂತಹ ಉತ್ತಮವಾದಂತಹ ಮತ್ತು ಅಷ್ಟೇ ಅಲ್ಲದೆ ಆತನ ಲೀಲೆಯನ್ನು ವರ್ಣಿಸಲಿಕ್ಕೆ ಸಾಧಾರಣವಾಗಿ ಸಾಧ್ಯವಾಗುವುದಿಲ್ಲ. ಅಂತಹ ಲೀಲೆಗಳನ್ನು ನಾವು ಇವತ್ತಿನ ದಿವಸ ನೆನಪಿಸ್ಕೊಳ್ತಾ, ಒಂದು ಉದಾಹರಣೆಗೆ ಹೇಳಬೇಕು ಆದರೆ ಗೋಕರ್ಣದ ಅಲ್ಲಿ ಗಣಪತಿ ಹೇಳ್ತಕ್ಕಂಥವನು ನೆಲೆ ನಿಲ್ತಾನೆ. ಅದಕ್ಕೆ ಕಾರಣ ಏನು ಹೇಳ್ತಕ್ಕಂಥದ್ದು ಭೂಕೈಲಾಸ ಎಂಬಂತಹ ಕಥೆಯಲ್ಲಿ ಸಿಗ್ತಕ್ಕಂಥದ್ದು. ಹೀಗೆ ಅಂತಹ ಕಥೆಗಳನ್ನು ನಾವು ತಿಳ್ಕೊಂಡು ಆತನ ಅನುಗ್ರಹವನ್ನು ಇನ್ನು ಹೆಚ್ಚಿನ ರೀತಿಯಲ್ಲಿ ತೆಗೆದುಕೊಳ್ಳೋಣ.